ಬೆಳಗಾಗಿ ನಾವೆದ್ದು ಏನೇನ ನೋಡಲಿ, ಫೇಸ್ಬುಕ್ಕು ವಾಟ್ಸಪ್ಪ ನೋಡಲಿ. ಫೇಸ್ಬುಕ್ಕು ವಾಟ್ಸಪ್ಪ ನೋಡುತ್ತಾ ಮೊಬೈಲ್ನ ಶುರುವಾಗೋದೆ ನಮ್ಮ ದಿನಚರಿ, ಶುರುವಾಗೋದೆ ನಮ್ಮ ದಿನಚರಿ. ಹತ್ತಾರು ಗ್ರೂಪಂತೆ ಮತ್ಯಾವುದೋ ಯಾಪಂತೆ, ಬಣ್ಣದ ಮುಖದ ಲೋಕವಂತೆ, ಬಣ್ಣದ ಮುಖದ ಲೋಕವಂತೆ ಮೊಬೈಲು ಬಿಟ್ಟಿರಲಾಗದ ಮಗುವಂತೆ, ಬಿಟ್ಟಿರಲಾಗದ ಮಗುವಂತೆ. ಕ್ಷಣ ಕ್ಷಣಕ್ಕೂ ಪಟವನ್ನೇ ಬದಲಾಯಿಸುತ್ತಲೇ ಲೈಕು ಕಾಮೆಂಟ್ಗಳ ನಿರೀಕ್ಷಿಸುತ್ತಾ, ಲೈಕು ಕಾಮೆಂಟ್ಗಳ ನಿರೀಕ್ಷಿಸುತ್ತಾ ಮೊಬೈಲೇ ಶರಣಾದೆವು ನಿನಗೆ ಕೈ ಮುಗಿಯೂತ, ಶರಣಾದೆವು ನಿನಗೆ ಕೈ ಮುಗಿಯೂತ. ನೀನಿರದ ಬಾಳೆಲ್ಲ ಬರಿ ಬಾರಿ ಬರಡು, ನಿನ್ನ ಮುಖ ನೋಡಲು ಬಲು ಸೊಬಗು.